ಕುಂದದೆಂದಿಗುಮೆನ್ನಿಸುವ ಮನದ ಕಾತರತೆ ಎಂದೊ ತಾನೇ ಬಳಲಿ ತಣ್ಣಗಾಗುವುದು. ಮುಂದದ ಕಾರ್ಮೋಡ ಬಿರಿದು ರವಿ ಬೆಳಗುವನು, ಅಂದಿನ ಸುಖವೇ ಸುಖ ಮಂಕುತಿಮ್ಮ.
ಈ ಜೀವನದಲ್ಲಿ ಯಾರಿಗಾದರೂ ಕಷ್ಟವೇ ಇಲ್ಲ ಅನ್ನೋ ವ್ಯಕ್ತಿ ಹುಡುಕೋದು ಬಹಳ ಕಷ್ಟ. ಎಲ್ರಿಗೂ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ, ಏನೋ ಒಂದು ತಲೆಬಿಸಿ ಇದ್ದೇ ಇರುತ್ತೆ. ಏನು ಟೆನ್ಷನ್ ಇಲ್ಲದೆ ಬದುಕಕ್ಕೆ ಸಾಧ್ಯ ಅಂತ ಹೇಳೋಕ್ಕಾಗದೆ, ಏನಾದ್ರು ಟೆನ್ಷನ್ ಇದ್ದೇ ಇರುತ್ತೆ, ಚಿಂತೆಯಲ್ಲಿ ಇದ್ದೇ ಇರ್ತಾರೆ. ಆದರೆ ನಮ್ಮ ಬದುಕಿನ ನಿಜವಾದ ನೆಮ್ಮದಿ ಅಥವಾ ನಿಜವಾದ ಸುಖ ಎಲ್ಲಿ ಅಂದರೆ, ಈ ರೀತಿ ಕಷ್ಟಗಳು ಎದುರಾದಾಗ ಆ ಕಷ್ಟಗಳೆಲ್ಲ ಕರಗಿ ಹೋಗಬೇಕು, ಆವಾಗ ಬರೋದೇ ನಿಜವಾದ ಸುಖ ಅಂತ ಇಲ್ಲಿ ಹೇಳ್ತಾರೆ. ಹೇಗಪ್ಪ ಅಂದ್ರೆ ಒಂದು ಒಳ್ಳೆ ಉದಾಹರಣೆ ಕೊಟ್ಟಿದ್ದಾರೆ. ಎಲ್ಲ ನಡ್ಕೊಂಡು ಹೋಗ್ತಾ ಇರ್ತೀವಿ, ಫುಲ್ಲು ಕಾರ್ಮೋಡ ಕವಿದು ಕಪ್ಪಾಗ್ಬಿಟ್ಟಿದೆ ಆಕಾಶ, ಇನ್ನೇನು ಜೋರು ಮಳೆ ಬರುತ್ತೆ, ನಮ್ಮ ಹತ್ರ ಒಂದು ಛತ್ರಿ ಕೂಡ ಇಲ್ಲ. ಈ ರೀತಿ ಇದ್ದಾಗ ಅದೇನೋ ಒಂದು ದೊಡ್ಡ ಗಾಳಿ ಬಂದು ಎಲ್ಲ ಕಾರ್ಮೋಡಗಳು ಚದುರಿ ಹೋಗಿ ಸೂರ್ಯನ ಬೆಳಕು ಬಂದಾಗ ಒಂದು ನೆಮ್ಮದಿ ಸಿಗತ್ತಲ್ಲ, ಅಯ್ಯೋ ಅಬ್ಬಾ ಮಳೆ ಬರಲ್ಲಪ್ಪ ಅಂತ ಖುಷಿ ಆಗತ್ತಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಆ ಕಷ್ಟಗಳೆಲ್ಲ ಕರಗಿ ಹೋದರೆ, ಅಥವಾ ಆ ಕಷ್ಟಗಳು ಇನ್ನೇನು ಕರಗಿ ಹೋಗ್ಬೋದು ಅನ್ನೋ ಒಂದು ಹೋಪ್ ನಮಗೆ ಬರೋಕ್ಕೆ ಶುರು ಆದರೆ ಅವಾಗ ಇರೋದು ನಿಜವಾದ ನೆಮ್ಮದಿ, ಅದೇ ನಿಜವಾದ ಸುಖ ಅಂತ ಹೇಳ್ತಾರೆ. ಅದರಿಂದ ಕಾಯಬೇಕು ಅಂತ, ಎಲ್ಲ ಕಷ್ಟಗಳು ಕೂಡ ಕರಗಿ ಹೋಗೇ ಹೋಗುತ್ತೆ. ನಾವು ಪ್ರಯತ್ನ ಇರಬೇಕು, ತಾಳ್ಮೆನೂ ಇರಬೇಕು ಅಷ್ಟೇ. ನಮಸ್ಕಾರಗಳು.